ಅರವಾಗಿ ಗೌಡ ಕೆಳರಿ ಎಡದನ ಕಾಲ.
ಏ ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ, ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ.
ಎಲ್ಲ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ.
ಗುರುತ ಹೆಡದ ಗುರುವಿನ ಕೋಡು ಜೀವನ ಸಫಲ, ಗುರುತ ಹೆಡದ ಗುರುವಿನ ಕೋಡು ಜೀವನ ಸಫಲ.
ಆ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಎಷ್ಟು ಜಲಮ ತಮ್ಮ ತಮ್ಮ ತಮ್ಮ, ಎಷ್ಟು ಜಲಮ ಎನ್ನ ಎನ್ನ ಎನ್, ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ. ನೀ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಅರುವೆ ಗುರುವ ಅನ್ನುವುದು ತಿಳಿಯೋ ಮೊದಲ,
ಆ
ನಾನೇ ಎಂದು ತಿಳಿದು ನೀನು ತುಳಿ ಬೇಡ ಹೋದಲ.
ಹೋದಲ.
ಏ ಸೊಕ್ಕಿನಿಂದ ನಡೆದು ನೀನು ಅದೇ ಅಳಗಾಲ.
ಏ ಸೊಕ್ಕಿನಿಂದ ನಡೆದು ನೀನು ಆದಿ ಅಳಗಾಲ.
ಏ ಗುರುತ ಹೆಡದ ಗುರುವಿನ ಕೋಡು ಜೀವನ ಸಫಲ, ಗುರುತ ಹೆಡದ ಗುರುವಿನ ಕೋಡು ಜೀವನ ಸಫಲ.
ಸಫಲ ಸಫಲ. ಏ ನಂಬೆಗೆಟ್ಟು ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟು ನಡೆಯ ತಮ್ಮ ಗುರುವಿನ ಮ್ಯಾಲ.
ಏ
ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ ತಮ್ಮ, ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ.
ಏ ಸಂಕದ ರಾಯಣ್ಣ ಗೌಡಂದು ಐಶ್ವರ್ಯ ಪೊಲ್ಲ, ಮದ ಏರಿ ಗೌಡ ಮುರ್ಕೊಂಡ ತನ್ನ ಮಗಲ.
ಲಾ ಲಾ.
ಏ ಗರ್ವ ತುಂಬಿ ಗೆರೆ ಹೊಡೆದು ತಿಳಿತಿದ್ದ ಕಾಲ.
ಏ ಗರ್ವ ತುಂಬೆ ಗೆರೆ ಒಡೆದು ಕಳೆತಿದ್ದ ಕಾಲ.
ಏ ಊರಿನ ಮಂದಿಗೆಲ್ಲ ಆಗ್ಯಣ ಮೂಲ, ಊರಿನ ಮಂದಿಗೆಲ್ಲ ಆಗ್ಯಣ ಮೂಲ.
ಆಯೋರೇನ ಮಂದಿಗೆಲ್ಲ ಏ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ ತಮ್ಮ, ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಸಂಕಾದ ರಾಯಣ ಗೌಡಂದು ಐಶ್ವರ್ಯ ಪೊಲ್ಲ, ಮದ ಏರೇ ಗೌಡ ಮುರ್ಕೊಂಡ ತನ್ನ ಮಗಲ.
ಕೊಲ್ಲ ಲಾ.
ಏ ಗರ್ವ ತುಂಬಿ ಗೆರೆ ಹೊಡೆದು ಕಳೆತದ ಕಾಲ.
ಏ ಗರ್ವ ತುಂಬೆ ಗೆರೆ ಒಡೆದು ಕಳೆತಿದ್ದ ಕಾಲ.
ಏ ಓರೇಣ ಮಂದಿಗೆಲ್ಲ ಆಗ್ಯಣ ಮೂಲ, ಓರೇಣ ಮಂದಿಗೆಲ್ಲ ಆಗ್ಯಣ ಮೂಲ.
ಮೂಲ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಎಷ್ಟು ಜನ್ಮ ಎಷ್ಟು ಜಲಮ ತಮ್ಮ, ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ. ನೀ ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ.
ಏ ಚಸ್ಮಾ ಹಾಕಿ ಚಂದ ಕಾಂತಿಯ ಊರಾಕಿ, ಗ್ವಾಗಲ್ ಹಾಕಿ ಗಿಚ್ಚ ಕಾಂತಿಯ ಊರಾಕಿ.
ಕೇ ಓರಾಕಿ
ಏ ಸೇದ ಸಾದ ಹುಡುಗಿ ಅಲ್ಲ ಶೇಟ್ಯಾನಾಕಿ, ಮಣಕಲ್ತನ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕಿ.
ಸೇಟ್ಯಾನಾಕಿ ನಾಕೆ. ಏ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ನೀ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಹೇ ಹೇ ಏ ಕರುಣೆ ತೋರಿದ ಗುರವಿಗೆ ಕೈ ಮುಗಿಯಲೆಲ್ಲ, ಉಣ್ಣುವ ಎಡಿಯ ಒದ್ದ ನಗತಾನಲ್ಲ.
ಆ ನಲ್ಲ
ಏ ಮೆಕ್ಕೆನೆಂತ ಒಕ್ಕೆ ಗೌಡ ತಿನ್ನುತ್ತ ಹಲ್ಲ.
ಮೆಕ್ಕೆನಂತ ಒಕ್ಕಿ ಗೌಡ ತಿನ್ನುತ್ತೆ ಹಲ್ಲ.
ಏ ಅವತಾರ ಪುರುಷ ಅಮೋಘ ಸದ ಅರಿತಾನಲ್ಲ, ಅವತಾರ ಪುರುಷ ಅಮೋಘ ಸದ ಅರಿತಾನಲ್ಲ.
ನಲ್ಲ. ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ.
ಏ ಹೇ
ಎಷ್ಟು ಜಲಮ ಸುತ್ತಿ ಬಂದೆ ಭೂಮಿಯ ಮ್ಯಾಲ, ನೀ ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ.
ಏ ಕರುಣೆ ತೋರಿದ ಗುರವಿಗೆ ಕೈ ಮುಗಿಲಿಲ್ಲ, ಉಣ್ಣುವ ಎಡಿಯ ಒದ್ದು ನಗತಾನಲ್ಲ.
ಲಾ ನಲ್ಲ
ಏ ಮೆಕ್ಕೆನೆಂತ ಒಕ್ಕೆ ಗೌಡ ತಿನ್ನುತ್ತ ಹಲ್ಲ.
ಮೆಕ್ಕೆಣಂತ ಒಕ್ಕೆ ಗೌಡ ತೆನ್ನುತ್ತ ಹಲ್ಲ.
ಏ ಅವತಾರ ಪುರುಷ ಅಮೋಘ ಸಿದ್ಧ ಅರಿತಾನಲ್ಲ.
ನಲ್ಲ
ಅವತಾರ ಪುರುಷ ಅಮೋಘ ಸಿದ್ಧ ಅರಿತಾನಲ್ಲ.
ಲಾ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ, ನೀ ಎಷ್ಟು ಜಲಮ ಮ್ಯಾಲ.
ಗುರುವಿಗೆ ಕೈ ಮುಗಿಲಿಲ್ಲ, ಉಣ್ಣುವ ಎಡಿಯ.
ಲೆಲ್ಲ ಅಲ್ಲ.
ಏ ಮೆಕ್ಕೆನೆಂತ ಒಕ್ಕೆ ಗೌಡ ತಿನ್ನುತ್ತ ಹಲ್ಲ.
ಏ ಮೆಕ್ಕೆಣಂತ ಒಕ್ಕೆ ಗೌಡ ತೆನ್ನುತ್ತೆ ಹಲ್ಲ.
ಏ ಅವತಾರ ಪುರುಷ ಅಮೋಘ ಸಿದ್ಧ ಅರಿತಾನಲ್ಲ.
ಆ
ಅವತಾರ ಪುರುಷ ಅಮೋಘ ಸಿದ್ಧ ಅರಿತಾನಲ್ಲ.
ಲಾ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ಧರಣಿಯ ಮ್ಯಾಲ, ನೇ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಚಸ್ಮಾ ಹಾಕಿ ಚಂದ ಕಾಂತಿಯ ಊರಾಕಿ, ಗಾಗಲ್ ಹಾಕಿ ಗಿಚ್ಚ ಕಾಂತಿಯ ಊರಾಕಿ.
ರಾಕೆ ಯಾವ ರಾಕೆ
ಏ ಸೇದ ಸಾದ ಹುಡುಗಿ ಅಲ್ಲ ಶೇಟ್ಯಾನಾಕಿ, ಸೇದ ಸಾದ ಹುಡುಗಿ ಅಲ್ಲ ಶೇಟ್ಯಾನಾಕಿ.
ಚೇಟ್ಯಾನಾಕೆ ಆಕೆ ಚಸಮಾಕೆ ಗೆಚ್ಚ ಕಾಣ್ತೀಯ ಊರಾಕೆ, ಗಾಗಲಾಕೆ ಗೆಚ್ಚ ಕಾಣ್ತೀಯ ಊರಾಕೆ, ಸೇದ ಸಾದ ಏ ಸೇದ ಸಾದ ಹುಡುಗಿಯಲ್ಲ ಚೇಟ್ಯಾನಾಕೆ, ಏ ಸೇದ ಸಾದ ಹುಡುಗಿಯಲ್ಲ ಚೇಟ್ಯಾನಾಕೆ.
ಏ ಧರ್ಮಾರ ಮಾತಿಗೆ ಬೆಲೆ ಕೊಡಲಿಲ್ಲ, ಬಾಯಿಗೆ ಬಂದಂಗ ಬೈದು ಗೌಡ ನಿಂತಾನಲ್ಲ.
ಲಾ ನಲ್ಲ
ಏ ಕಾದ ಗುರುವಿಗೆ ಕೋಣ ಹಿಡದು ನಡೆಯಲೇ ಇಲ್ಲ.
ಏಕಾದ ಗುರುವಿಗೆ ಕೋನ ಎಡದು ನಡೆಯಲೇ ಇಲ್ಲ.
ಏ ನಾನೇ ಅನ್ನು ಭಾವ ಗೌಡಗ ಮೊಟ್ಟ್ಯದ ಮುಗಿಲ.
ಆ
ನಾನೇ ಅನ್ನು ಭಾವ ಗೌಡಗ ಮೊಟ್ಟ್ಯದ ಮುಗಿಲ.
ಹೊಟ್ಟೆದ ಮೊಗೆಲ. ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ.
ಹಾ.
ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ, ನೇ ಎಷ್ಟು ಜಲಮ ಸುತ್ತಿ ಬಂದೆ ಧರಣಿಯ ಮ್ಯಾಲ.
ಏ ಧರ್ಮಾರ ಮಾತಿಗೆ ಬೆಲೆ ಕೊಡಲಿಲ್ಲ.
ಲಿಲ್ಲ
ಬಾಯಿಗೆ ಬಂದಂಗ ಬೈದ ಗೌಡ ನಿಂತಾನಲ್ಲ.
ನಲ್ಲ.
ಏ ಕಾದ ಗುರುವಿಗೆ ಕೋಣ ಹೇಳದು ನಡೆಯಲೇ ಇಲ್ಲ.
ಏಕಾದ ಗುರುವಿಗೆ ಕೋನ ಹಿಡದು ನಡೆಯಲೇ ಇಲ್ಲ.
ಏ ನಾನೇ ಅನ್ನುವ ಭಾವ ಗೌಡಗ ಮೊಟ್ಟೆದ ಮೊಗೆಲ.
ಮಿಲ
ನಾನೇ ಅನ್ನುವ ಭಾವ ಗೌಡಗ ಮೊಟ್ಟೆದ ಮೊಗೆಲ.
ಮೊಗೆಲ. ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ನೇ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಸಿಟ್ಟಿನ ದೇವರ ಮಲಕರಿಸಿ ಮಾತಿಗೆ ಬೆಲೆ ಕೊಡಲಿಲ್ಲ.
ಆ
ಬಾಯಿಗೆ ಬಂದಂಗ ಬೈದು ಗೌಡ ನಿಂತಾನಲ್ಲ.
ಲಾ.
ಏ ಕಾದ ಗುರುವಿಗೆ ಕೋಣ ಹೇಳದು ನಡೆಯಲೇ ಇಲ್ಲ.
ಕಾದ ಗುರುವಿಗೆ ಕೋನ ಎಡದು ನಡೆಯಲೇ ಇಲ್ಲ.
ಏ ನಾನೇ ಅನ್ನುವ ಭಾವ ಗೌಡಗ ಮೊಟ್ಟದ ಮುಗಿಲ.
ಆ
ನಾನೇ ಅನ್ನುವ ಭಾವ ಗೌಡಗ ಮೊಟ್ಟದ ಮುಗಿಲ.
ಲಾಯೇ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ.
ಏ
ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ನೇ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಧರ್ಮರ ಮಾತಿಗೆ ಬೆಲೆ ಕೊಡಲಿಲ್ಲ.
ಆ
ಬಾಯಿಗೆ ಬಂದಂಗ ಬೈದು ಗೌಡ ನಿಂತಾನಲ್ಲ.
ಲಾ.
ಏ ಕಾದ ಗುರುವಿಗೆ ಕೋನ ಹಿಡದು ನಡೆಯಲೇ ಇಲ್ಲ.
ಕಾದ ಗುರುವಿಗೆ ಕೋನ ಎಡದು ನಡೆಯಲೇ ಇಲ್ಲ.
ಏ ನಾನೇ ಅನ್ನು ಭಾವ ಗೌಡಗ ಮೊಟ್ಟೆದ ಮುಗಿಲ.
ಆ
ನಾನೇ ಅನ್ನು ಭಾವ ಗೌಡಗ ಮೊಟ್ಟೆದ ಮುಗಿಲ.
ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ನೀ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಸಿಟ್ಟಿನ ದೇವರ ಮಲಕರಿಸಿದ ಸಾಮಾನ್ಯನಲ್ಲ, ನಿಂದ್ಯಾಡಿದ ಗೌಡ ನೀರ ಕುಡಿಸ್ಯಾನಲ್ಲ.
ಆ ಅಲ್ಲ.
ಏ ಅರುವ ಮರಳಿ ಗೌಡ ಗಿಡ ಹೆಡದನ ಕಾಲ.
ಏ ಅರವಾಗಿ ಗೌಡ ಕೆಳರಿ ಎಡದನ ಕಾಲ.
ಏ ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ.
ಎಲ್ಲ
ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ.
ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ.
ಏ
ಎಷ್ಟ ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ನೇ ಎಷ್ಟ ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಸೊಟ್ಟೆಯನ ದೇವರು ಸಾಮಾನ್ಯನಲ್ಲ, ನಿಂದ್ಯಾಡಿದ ಗೌಡಗ ನೀರ ಕುಡಿಸ್ಯಾನಲ್ಲ.
ಆ
ಏ ಅರುವಾಗಿ ಮರಳಿ ಗೌಡ ಹೆಡದನ ಕಾಲ.
ಏ ಅರುವಾಗಿ ಮರಳಿ ಗೌಡ ಎಡದನ ಕಾಲ.
ಏ ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ.
ಆ
ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ
ಎಲ್ಲ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ.
ಏ
ಎಷ್ಟ ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ನೇ ಎಷ್ಟು ಜಲಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಸೆಟ್ಟೆಯನ ದೇವರು ಮಲ್ಕರಿ ಮನ್ಯಾನಲ್ಲ, ಎಂದ್ಯಾಡಿದ ಗೌಡಗ ನೀರ ಕುಡಿಸ್ಯಾನಲ್ಲ.
ಲಾ ಅಲ್ಲ.
ಏ ಅರುವಾಗಿ ಮರಳಿ ಗೌಡ ಹೆಡದನ ಕಾಲ.
ಅರುವಾಗೆ ಮರಳಿ ಗೌಡ ಎಡದನ ಕಾಲ.
ಏ ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ, ತಪ್ಪಾಯ್ತು ಕ್ಷಮಿಸೋ ನನ್ನಪ್ಪ ನೀನೇ ಎಲ್ಲ.
ಆ ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ಎಷ್ಟ ಜಲಮ ತಿರುಗಿ ಬಂದಿ ಭೂಮಿಯ ಮ್ಯಾಲ, ನೇ ಎಷ್ಟ ಜಲಮ ತಿರುಗಿ ಬಂದಿ ಧರಣಿಯ ಮ್ಯಾಲ.
ಹೇ ಹೇ ಏ ಚಸ್ಮಾಕಿ ಚಂದ ಕಾಂತಿಯ ಹೋರಾಕಿ, ಬಾಗಲಾಕಿ ಗಿಚ್ಚ ಕಾಂತಿಯ ಹೋರಾಕಿ.
ಯಾವ ಊರಾಕಿ?
ನೀ ಸೇವ ಸಾದ, ನೀ ಸೇವ ಸಾದ ಹುಡುಗಿ ಅಲ್ಲ ಸೀಟ್ಯಾನಾಗಿ, ಸೇವ ಸಾದ ಹುಡುಗಿ ಅಲ್ಲ ಸೀಟ್ಯಾನಾಗಿ.
ಸಾದ ಹುಡುಗಿಯಲ್ಲ ಸೀಟ್ಯಾನಕೆ, ಗಾಗಲಕ್ಕೆ ಗೆಚ್ಚ ಕಾಣ್ತೀಯ ಊರಾಕೆ, ಚಸ್ಮಾಕ್ಕೆ ಗೆಚ್ಚ ಕಾಣ್ತೀಯ ಊರಾಕೆ, ಸೀದ ಸಾದ ಹುಡುಗಿ ಎಲ್ಲ ಸೀಟ್ಯಾನಾಕೆ, ನೇ ಸೀದ ಸಾದ ಹುಡುಗಿ ಎಲ್ಲ ಸೀಟ್ಯಾನಾಕೆ.
ಆಹಾ ಏ ಶರಣ ಅಂದರ, ಏ ಶರಣ ಅಂದರ ದಪ್ಪಣ್ಣ ಸಾಕಾಗಿದು.
ಏನು
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು, ಧ್ಯಾನಿಗಳಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರ, ಸಾರ ಸಜ್ಜನರ ಸಂಗೊಂದು ಹೆಜ್ಜೆಯನ್ನು ಸವಿದಂತೆ,
ಏನಾಯ್ತ್ರಿಪ್ಪ? ಏನಂತ ಹೇಳ್ತಾರ್ರಿಪ್ಪ? ಏನು ಸಾರ ಸಜ್ಜನರ ಸಂಗೊಂದು ಹೆಜ್ಜೆನು ಸವಿದಂತೆ.
ದೂರ ದುರ್ಜನರ ಸಂಗೊಂದು ಬಚ್ಚಲ ರೊಜ್ಜನಂತೆ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತ ಯಾಕ ಹೇಳಿದ್ರಪ್ಪ ಅಂತ ಕೇಳಿದ್ರ,
ಇದೇ ಮಾತು ಯಾಕೆ ಹೇಳಿದ್ರಿ?
ಅದಕ್ಕ ಲಕ್ಷ್ಮಣ ಇವತ್ತಿನ ದಿವಸ ಯಾರ ಸಂಘ ಮಾಡಿದ್ರ ಮುಕ್ತಿಗೆ ದಾರಿ ಸಿಗತೈತಿ
ಯಾರ ಸಂಘ ಮಾಡಿದ್ರ ಮುಕ್ತಿಗೆ ದಾರಿ ಸಿಗ್ತೈತತ್ತೆ ನಾನು ಕೇಳಿ ನಾ ಹೇಳ್ತೀನಿ.
ಹೇಳು ಮಗನ.
ಕುಡ್ಕುಡ್ದು ಇಸ್ಪೇಟ್ ಆಡೋರ್ದು ಮಟಕ ಆಡೋರ್ದು ಇಂಥವ್ರ ಸಂಘ ಮಾಡಿದ್ರ ಲೌಟ್ ಹ್ಯಾಂತಿ ಮಾತು ಕೇಳ್ತಾಳ, ಮನಿ ಉದ್ಧಾರ ಆಗ್ತಾವತ್ತೀನಿ ನಾನು.
ಏನಂದಿ?
ಕುಡುಕರ್ದು ಇಸ್ಪೇಟ್ ಆಡೋರ್ದು ಸಂಘ ಮಾಡ್ಬೇಕತ್ತೀನಿ.
ಹುಡುಕರ್ದು ಇಸ್ಪೇಟವ್ರದ್ದು ಮಟಕಾಡೋರ್ ಸಂಘ ಮಾಡ್ಬೇಕನ್ನತ್ತೀನಿ.
ಹೌದು,
ಇಂಥವ್ರ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗ್ತದೇನು?
ಅಲ್ಲಿ ಮನಿ ಉದ್ಧಾರ ಆಗ್ತದ, ಹ್ಯಾಂತ್ ಲಗು ಮಾತು ಕೇಳ್ತಾಳ.
ಅದ್ ಹೆಂಗ ಮನಿ ಉದ್ಧಾರ ಆಗ್ತೈತಿ ಮತ್ತ ನೀನ್ ಹ್ಯಾಂತಿ ಹೆಂಗ ಲಘು ಮಾತು ಕೇಳ್ತಾಳ ಮಗನ?
ಇದ್ದಿದ್ದನ್ನೆಲ್ಲ ಕುಡ್ದು ಮಾರಿದ್ರಿನಲ್ರಿಪ್ಪ, ಅದಕ್ಕಾಗಿ ನಾ ಎಲ್ಲ ಹ್ಯಾಂತ್ ಮಾತು ಕೇಳ್ತಾಳತ್ತೀನಿ ನಾನು.
ಹಿಂಗಂದಿ.
ಹಾ,
ಅದಕ್ಕೂ ಒಂದು ಮಾತು ಏನ ನಿನ್ನ ಕೇಳುದಪ್ಪ ಅಂತ ಕೇಳಿದ್ರ, ಲಕ್ಷ್ಮಣ ಇವತ್ತಿನ ದಿವಸ ನೀ ಏನು ಹೇಳಿದಲ್ಲ, ಮಟಗ ಆಡೋರ್ ಸಂಘ ಮಾಡಬೇಕು, ದಾರು ಕುಡಿಯೋರ್ ಸಂಘ ಮಾಡಬೇಕು, ಆಮೇಲೆ ಇಸ್ಪೇಟರ್ ಅವ್ರ ಸಂಘ ಮಾಡ್ಬೇಕಂತ ಹೇಳಿದಲ್ಲ.
ಏನು ಕೇಳ್ಬೇಕತ್ತೀರಿ? ಹಾ ಹಾ, ಹೌದು. ಹಾ ಹಾ. ಹೌದದು.
ಆ ಸಂಘ ಮಾಡಿದ್ರೆ ಏನಾಗ್ತದ ಗೊತ್ತೇನು?
ಏನಾಗ್ತದ?
ಅದಕ್ಕ ಭಜನಾದ ಕವಿಗಳು ಒಂದು ಕವಿ ಮಾಡ್ಯಾರ.
ಏನ್ ಮಾಡ್ಯಾರ್ರಿಪ್ಪ?
ಹೆಂಗ ಗೊತ್ತ?
ಹಾ ಹಾ.
ಭಾರತದೊಳಗ ಮಟ್ಟಕ್ಕ ಬಂದೈತಂತ ಮಟ್ಟಕ್ಕ
ಮಟಕ ಹತ್ತಗೊಂಡೆ,
ಭಾರತದೊಳಗ
ಮಟಕ ಬಂದೈತಂತ ಮಟಕ ಹತ್ತಗೊಂಡೆ,
ಮಟ್ಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣಗುಡ್ಡಿ
ಕಣ್ಣ ಗುಡ್ಡಿ ಕಳಕೊಂಡೆ,
ಮಟಕದ ಲೆಕ್ಕ ಮಾಡಿ ಮಾಡಿ
ನಿನ್ನ ಕಣ್ಣ ಗುಡ್ಡಿ ಕಳಕೊಂಡೆ.
ಹಿಂಗಾಗ್ತದ.
ಹೌದೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ಯಾರ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಒಳ್ಳೆಯವ್ರ ಸಂಘ ಮಾಡ್ಬೇಕ, ಸಾಧು ಸಂಘ ಸಂತ ಮಾಡ್ಬೇಕು.
ಎಂತವ್ರ ಸಂಘ ಮಾಡ್ಬೇಕ್ರಿಪ್ಪ? ಹೌದೌದು.
ಅದಕ್ಕ ನಮಗ ಜ್ಞಾನ ಎಂಬುದು ಸಿಗತೈತಿ.
ಹೌದಲ್ರಿಪ್ಪ.
ಒಳ್ಳೆಯವ್ರ ಸಂಘ ಮಾಡಿದ್ರ ಒಳ್ಳೇದು ಸಿಗತೈತಿ.
ಹಾ ಹಾ.
ಕೆಟ್ಟದ ಸಂಘ ಮಾಡಿದ್ರೆ ನೀ ಏನ್ ಹೇಳಿದ್ ನೋಡು, ಹಿಂಗಾಗ್ತದ.
ಹೌದೌದು. ಹಾ ಹಾ.
ಅದಕ್ಕ ಇರ್ಲಿ.
ಇರ್ಲಿ.
ಇಲ್ಲಿ ಏನಪ್ಪಾ ಅಂತ ಕೇಳಿದ್ರ, ಇಲ್ಲಿ ಏನೋ ಕೂಡ್ಯಾರ ನೋಡಿ ಎಲ್ಲ ನನ್ನ ಅಣ್ತಮ್ರ.
ಏನ್ರಿಪ್ಪ? ಹಾ ಹಾ.
ಇವತ್ತಿನ ದಿವಸ ಜನಪದ ಹಾಡನ್ನತ್ತಾರ.
ಹೌದದು.
ನೀವು ದೈವದವ್ರು ಎಲ್ಲಾರು ಕೂಡಿ ಜನಪದ ಹಾಡ್ರಿ ಅಂತ ತಾಳೆ ಕೊಟ್ರ ನಾ ಜನಪದ ಹಾಡ್ತೇನ.
ಹೌದದು.
ಇಲ್ಲ ಅಂದ್ರೆ ನಾ ಜನಪದ ಹಾಡಂಗಿಲ್ಲ. ಹಾಡೋಣ್ರಿ. ಹಾ, ಹೆಂಗೆ ಕೇಳು.
ಹೆಂಗ್ರಿಪ್ಪ?
ಅದಕ್ಕೆ ಈಗ ಬಂದವ್ ನೋಡು.
ಹಾ ಹಾ.
ಹೆಂಗೆ ಕೇಳು.
ಹೆಂಗ್ರಿ?
ಲಂಗಾದವನ್ಯಾಗ ಮಸ್ತ ಕಾಣತೀಯ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಾವಣ್ಯ ಪುಣ್ಯ,
ಲಂಗಾದವನ್ಯಾಗ ಮಸ್ತ ಕಾಣತೀಯ ಲಾವಣ್ಯ, ನಿನ್ನ
ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಅದಕ್ಕೆ ಇದ್ರ ಮುಂದೆ ಯಾವುದು?
ಇದ್ರ ಮುಂದೆ ಯಾವ್ದ್ರಿಪ್ಪ?
ಹೆಂಗೆ ಕೇಳು.
ಹಾ.
ಪಟ್ಟಿ ಅಂಗಡಿ ಪಾರು ಎಟ್ಟಿ ಅನಾಧಾರು ಎಟ್ಟಿಯರ ಕೋಡ ಚೋರು, ಈ ಬ್ರ್ಯಾಂಡಿ ಬೀರು ಆಧಾರು ಅದಾವ ನೋಡ ಗುಟ್ಕ ಸ್ಟಾರು.
ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟಕ ಸ್ಟಾರು. ಒಬ್ಬಾಕಿನ ಮಾಡಿಲ್ಲವ್ವ, ಮತ್ತ ಇನ್ನೊಬ್ಬ ಕ್ಯಾಕ ಯವ್ವ. ನನಗ
ಏ
ನನಗ ಬ್ಯಾಡಪ್ಪ ಶಿವ ಶಿವ, ಇನ್ನ ಮತ್ತೊಬ್ಬ ಕ್ಯಾಕ ಯವ್ವ. ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡ ಮನಸ, ನೋಡಿದಂಗ ನೋಡತೇನ ಕೋಸ.
ಹಂಗನ ಬೇಡ ಮಾಡ ಮನಸ, ನೋಡಿದಂಗ ನೋಡತೇನ ಕೂಸ.
ಇದು ಯಾರ ಸಂಬಂಧ ಹಾಡ್ದೇವು ಮಗನ? ವೈನಿ ನೆನಪಾಗನ ಹಾಡ್ದೇನು?
ಹೌದೌದು.
ಅದಕ್ಕೆ ಇದ್ರ ಮುಂದೆ ಯಾವುದು?
ಇದ್ರ ಮುಂದೆ ಯಾವ್ದ್ರಿ?
ಕೇಳು. ನಡುವೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ತರ ಜಾತಿಯ ಮಗ ಅಲ್ಲ, ನಾ ತಿಳದಂಗ
ಹಗರಿಲ್ಲ,
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಇದರ ಮುಂದಿನ ಯಾವ್ದ್ರಿಪ್ಪ?
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ಈಗ ಸದ್ಯದಾಗ ಏನ್ ಬಂದದ?
ಹೆಂಗ್ರಿಪ್ಪ? ಹಾ ಹಾ, ಏನ್ ಬಂದದ?
ಮಹಾನವಮಿ ದಸರಾ ಬಂದದ.
ಹಾ ಹಾ.
ಅದಕ್ಕ ಇರ್ಲಿ, ಅಲ್ಲಿ ಬಾಯ್ ಮಾಡತ್ತಾರ ಬ್ಯಾಡಂತ.
ಹೌದೌದು.
ಅದಕ್ಕ ಮಾನಮಿ ದಸರಾ ಬಂದೈತಿ.
ಹಾ ಹಾ.
ಅದಕ್ಕ ಹೆಂಗ ಹಾಡುದಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಅದಕ್ಕ ಏನ್ ಹಾಡುದಪ್ಪ ಅಂತ ಕೇಳಿದ್ರ, ಹೆಂಗೆ ಕೇಳು.
ಏನು? ಹಾ ಹಾ.
Hello hello hello. ಬಂದೈತಿ ಮಾನೊಮ್ಮೆ ದಸರಾ, ಕೊಡಿಸೀನಿ ಖರೆ ಬಂಗಾರ, ಆ ಕೊಟ್ಟ ಸೀರೆ ಉಟ್ಟ ನೀ ಕೊಡಲಕ್ಕ ನೀ ಮಾರ, ಕೋಡ್ಯದ ಪ್ರೀತಿಗೆ ಕೆಂಡ ಸುರಿವ್ಯಾರ ನಡುವೆದ
ಹಿರಿಯಾರ,
ಜೋಡಿದ ಜೀವ ಜೋಪಾನ ಇರಲಿ, ಮರಿಬ್ಯಾಡ
ನನ್ನೋರ.
ಓ ಗೆಳತಿ,
ಓ ಗೆಳತಿ,
ನೀನೆ ನನ್ನ ಪ್ರೀತಿಯ ಗಡರ. ಅದಕ್ಕ ಇರ್ಲಿ, ಹಳೇನು ಮಾತಾಡಿ ಬಾಳ ಹೇಳಿ ದೈವಕ್ಕೂ ಜಗಲ್ಲ.
ಹಾ, ಹಾ. ಹೌದೌದು. ಸೇಟ್ಯಾನಾಕಿ.
ಏ ಶರಣ ಅಂದರ ಮರಣ ಎಲ್ಲ ಸುಳ್ಳೇ ಅಲ್ಲ, ಸತ್ಯದ ಗುರುವಿಗೆ ನಿತ್ಯ ಕೊಡುವ ಕಾಯ್ತನ ಎಲ್ಲ. ಏ ಮಂಗ್ಯ ಮನಸ್ಸಿನ ಬೆಣ ಹತ್ತಿ ಆಗಿದೆ ಕುಲ್ಲ.
ಏ ಮಂಗ್ಯ ಮನಸ್ಸಿನ ಬೆಣ ಹತ್ತಿ ಆಗಿದೆ ಕೊಲ್ಲ.
ಗುರುವಿನ ಹೊರತ ಜೀವನಕ್ಕ ಗತಿ ಯಾರಿಲ್ಲ, ಗುರುವಿನ ಹೊರತ ಜೀವನಕ್ಕ ಗತಿ ಯಾರಿಲ್ಲ.
ನಂಬೆಗಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ಎಷ್ಟ ಜನ್ಮ ಸುತ್ತಿ ಬಂದೆ ಧರಣಿಯ ಮ್ಯಾಲ, ನೀ ಎಷ್ಟೋ ಜನ್ಮ ಸುತ್ತಿ ಬಂದೆ ಧರಣಿ.
ಮ್ಯಾಲ.
ಹಳ್ಳೂರ ಊರ ನಂದು ಬೆಳಗಾವ ಜಿಲ್ಲಾ, ವೀರಭದ್ರಂದು ಆಸರೈತಿ ಮ್ಯಾಳಿನ ಮ್ಯಾಲ. 10 ಹುಡುಗರು ಆಡಿ ಹೇಳಿ ಸಿದ್ದರ ಲೀಲಾ.
ಏ 10 ಹುಡುಗರ ಹಾಡಿ ಹೇಳಿ ಸಿದ್ದರ ಲೀಲಾ.
ಕೇದರಿ ಮಾಸ್ತರ ಬರೆದ ಕವನ ಪಾವರ್ ಕೇದರಿ ಮಾಸ್ತರ ಬರೆದ ಕವನ ಪಾವರ್ ಪುಲ್ಲ.
ಪುಲ್ಲ. ಏ ನಂಬೆಗೆಟ್ಟ ನಡೆಯೋ ತಮ್ಮ ಗುರುವಿನ ಮ್ಯಾಲ, ನಂಬೆಗೆಟ್ಟ ನಡೆಯೋ ತಮ್ಮ ಗುರುವಿನ ಮ್ಯಾಲ. ಎಷ್ಟ ಜನ್ಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ಏ ಎಷ್ಟ ಜನ್ಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಹಳ್ಳೂರ ಊರ ನಂದು ಬೆಳಗಾವ ಜಿಲ್ಲಾ, ವೀರಭದ್ರಂದು ಆಸರೈತಿ ಮ್ಯಾಲಿನ ಮ್ಯಾಲ. 10 ಹುಡುಗರು ಕೂಡಿ ಆಡಿ ಸಿದ್ದರ ಲೀಲಾ.
ಏ 10 ಹುಡುಗರ ಕೂಡಿ ಹಾಡಿ ಹದ್ದರ ಲೀಲಾ.
ಏ ಕೇದರಿ ಮಾಸ್ತರ ಕವನ ಬರ್ದನ ಪವರ್ ಪುಲ್ಲ. ಕೇದರಿ ಮಾಸ್ತರ ಕವನ ಬರ್ದನ ಪವರ್ ಪುಲ್ಲ.
ನಂಬೆಗೆಟ್ಟ ನಡೆಯೋ ತಮ್ಮ ಗುರುವಿನ.